Hi hello friends, welcome back to my channel Manasina marga. ಇಷ್ಟವಿಲ್ಲದ ಮದುವೆ ಭಾಗ 119. ಹೌದಾ, ಹಾಗಾದರೆ ಜೀವ ಸರಿಗೆ ಬಿರಿಯಾನಿ, ನನಗೆ ನಾರ್ಮಲ್ ಊಟ ಎರಡನ್ನೂ ಸರ್ ಕ್ಯಾಬಿನಿಗೆ ಕಳುಹಿಸಿ ಎಂದ ದಿತ್ಯಾಳ ಮಾತು ನನ್ನ ಕಿವಿಗೆ ಸರಿಯಾಗಿ ಕೇಳಿಸಿದೆ ಎಂದು ಬಾಲಕೃಷ್ಣ ಗೊಂದಲದಲ್ಲೇ ಹೇಳುತ್ತಾ ಊಟ ಮುಗಿಸಿದರೆ ಅವನೆದುರು ಸಹಜವಾಗಿದ್ದು. ಊಟ ಮುಗಿಸಿ ಅಂಜಲಿ ಅಲ್ಲಿಂದ ಹೊರಟು ಸೀದಾ ಜೀವ ಕ್ಯಾಬಿನ್ ಡೋರ್ ತಳ್ಳಿ ಒಳಗಡೆ ಹೋದರೆ ಅವನು ದಿತ್ಯ ಇಬ್ಬರು ಅಕ್ಕಪಕ್ಕ ಕೂತು ನಗುತ್ತಾ ಮಾತನಾಡುವುದನ್ನು ನೋಡಿದವಳಿಗೆ ಆಘಾತವಾಗಿತ್ತು. ಏನೋ ಹೇಳುತ್ತಾ ಬಾಗಿಲತ್ತ ನೋಡಿದ ಜೀವ, ಹೋ ಅಂಜಲಿ ಮೇಡಮ್ ಬನ್ನಿ ಬನ್ನಿ ಎಂದು ನಾಟಕೀಯವಾಗಿ ಕರೆದಾಗ, ಏನು ಮಾಡ್ತಾ ಇದ್ದೀಯಾ ಜೀವ, ದಿತ್ಯ ಇಲ್ಲೇನು ಮಾಡ್ತಿದ್ದಾಳೆ ಎಂದು ಗಂಭೀರವಾಗಿ ಕೇಳಿದರೆ ದಿತ್ಯಾಳ ಮುಖದಲ್ಲಿನ ಗಾಬರಿ ನೋಡಿ ಕಣ್ಸನ್ನೆಯಲ್ಲೇ ಅವಳಿಗೆ ಸಮಾಧಾನ ಮಾಡಿದ ಜೀವ ಎದುರಿರುವ ಊಟದ ತಟ್ಟೆ, ಫುಡ್ ಎಲ್ಲವನ್ನೂ ನೋಡಿಯೂ ನಾವೇನು ಮಾಡ್ತಿದ್ದೀವಿ ಅನ್ನೋದು ಗೊತ್ತಾಗ್ಲಿಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದನು. I know ನೀವಿಬ್ಬರು ಊಟ ಮಾಡ್ತಿದ್ದೀರಾ, ಬಟ್ ಇಲ್ಲಿ ಯಾಕೆ? ನಿನ್ನೆ ದೊಡ್ಡದಾಗಿ ನನ್ನ ಊಟದ ಬಗ್ಗೆ ಇನ್ಮೇಲೆ ವಿಚಾರಿಸಬೇಡ ಎಂದಿದ್ದು ಇದಕ್ಕೆಯಾ? ಹೌದು ದಿತ್ಯ, ನೀನೇನು ಇಲ್ಲಿ ಊಟ ಮಾಡ್ತಿರೋದು ಅಂತ ಆ ಕ್ಷಣ ಅವಳಲ್ಲಿನ ಹೆಂಡತಿ ಜಾಗೃತಗೊಂಡು ಈ ಪ್ರಶ್ನೆ ಕೇಳಿದಳು. What nonsense Anjali, Ditya ಗಿರಿಧಾಮದ manager ಎನ್ನುವುದು ನೀನು ಮರೆತಿದ್ದೀಯಾ ಹೇಗೆ? ಆಯಾಯ ಡಿಪಾರ್ಟ್ಮೆಂಟ್ ಬಗ್ಗೆ ಅವಳಲ್ಲಿ ಫೀಡ್ಬ್ಯಾಕ್ ಕೇಳಬೇಕಿತ್ತು, ಅದಕ್ಕೆ ಒಟ್ಟಿಗೆ ಊಟ ಮಾಡ್ತಿದ್ವಿ. ಅಂಡ್ ಒನ್ ಮೋರ್ ಥಿಂಗ್, ಗಂಡ ಹೆಂಡತಿ ಏನಿದ್ರೂ ಗಿರಿಧಾಮದ ಹೊರಗಡೆ. ಇಲ್ಲಿ ನೀನು ಹೆಡ್ ಚೆಫ್ ಅಷ್ಟೇ. ಹಾ ದಿತ್ಯ, ಅದೇನೋ ಹೇಳ್ತಾ ಇದ್ದೆಯಲ್ಲ ಅನ್ನುತ್ತಾ ಅಂಜಲಿ ನೀನಿನ್ನೂ ಹೋಗಬಹುದು ಎನ್ನುವಂತೆ ದಿತ್ಯ ಜೊತೆ ಮಾತಿಗಿಳಿದನು. ಒಂದೊಮ್ಮೆ ಯಾರನ್ನು ನೋಡಿ ಕಿರುಚಾಡುತ್ತಿದ್ದನೋ ಇಂದು ಅವಳ ಜೊತೆ ತುಂಬ ಆತ್ಮೀಯರಂತೆ ನಡೆದುಕೊಳ್ಳುತ್ತಿರುವ ಜೀವ, ಅದರಲ್ಲೂ ಅವರಿಬ್ಬರ ಮಾತು, ನಗು ಅಂಜಲಿಯ ಮನಸ್ಸಿಗೆ ನಾಟಿ ಕ್ಯಾಬಿನ್ನಿಂದ ಹೊರ ಬಂದವಳ ಕಂಗಳು ತುಂಬಿದ್ದವು. ಪಟ್ಟನೆ ದಿತ್ಯಾಳ ಸನಿಹದಿಂದ ಎದ್ದ ಜೀವ, ಸಾರಿ ಅತಿಯಾಗಿ ಆಡಿದ್ರೆ, ನೀನು ಪೂರ್ತಿಯಾಗಿ ಊಟ ಮುಗಿಸಿ ಹೋಗು ಎಂದಷ್ಟೇ ಹೇಳಿ ಮೊದಲ ಬಾರಿಗೆ ಅರ್ಧ ಊಟಕ್ಕೆ ಎದ್ದು ಕ್ಯಾಬಿನ್ನಿಂದ ಹೊರ ಹೋದವನು ನಿಟ್ಟುಸಿರು ಚೆಲ್ಲಿ ತನ್ನವಳಿಗಾಗಿ ಅತ್ತಿತ್ತ ನೋಡುತ್ತಾ ಅವಳು ಕಾಣಿಸದೇ ಇದ್ದಾಗ ಮೊಬೈಲ್ ತೆಗೆದು thanks ಎನ್ನುವ ಮೆಸೇಜ್ ಒಂದನ್ನು ಐಶ್ವರ್ಯಾಳಿಗೆ ಕಳುಹಿಸಿದನು. ಜೀವ ಶುರು ಮಾಡಿದ ನಾಟಕ ಕೆಲಸ ಮಾಡಬೇಕಾದರೆ ಅಂಜಲಿಯ ಉಪಸ್ಥಿತಿ ತುಂಬ ಮುಖ್ಯವಾಗಿತ್ತು. ದಿತ್ಯ ಗರ್ಲ್ ಫ್ರೆಂಡ್ ಆಗಲು ಒಪ್ಪಿದ ಬಳಿಕ ಅಂಜಲಿಯನ್ನು ತಮ್ಮ ನಡುವೆ ಹೇಗೆ ಕರೆತರುವುದು ಎನ್ನುವುದರ ಬಗ್ಗೆ ಯೋಚಿಸಿದಾಗ ಅವನ ತಲೆಯಲ್ಲಿ ಬಂದ ಹೆಸರು ಐಶ್ವರ್ಯ. ತಕ್ಷಣ ಅವಳಿಗೆ ಕರೆ ಮಾಡಿ ಸೂಕ್ಷ್ಮವಾಗಿ ವಿಷಯ ತಿಳಿಸಿದ ಬಳಿಕ ಐಶ್ವರ್ಯ ತನ್ನಿಂದಾದ ಸಹಾಯ ಮಾಡಲು ಒಪ್ಪಿದಳು. ಊಟ ಮುಗಿಸಿ ಹೊರಬಂದ ದಿತ್ಯ ತನ್ನ ಕ್ಯಾಬಿನ್ನತ್ತ ನಡೆದು ಅರುಣ್ಗಾಗಿ ಮತ್ತೊಮ್ಮೆ ಕರೆ ಮಾಡಿದಳು. ಪ್ರತಿದಿನ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಹೇಳಲು ಕರೆ ಮಾಡುತ್ತಿದ್ದವನು ಇಂದು ಅವಳು ಕರೆ ಮಾಡಿದರೂ ಕರೆ ಸ್ವೀಕರಿಸುತ್ತಿರಲಿಲ್ಲ. ಅವನ ಬಗ್ಗೆಯೇ ಯೋಚಿಸುತ್ತಾ ಕುಳಿತವಳಿಗೆ ಜೀವ ಮಾತು ಕೇಳಿ ಆ ಕ್ಷಣ ತುಂಬ ಕೋಪ ಬಂದಿತ್ತು.
ಹಾಗಾಗಿ ಅವನ ನಾಟಕಕ್ಕೆ ಪಾತ್ರಧಾರಿಯಾಗಲು ತಿರಸ್ಕರಿಸಿದಳು. ಆದರೆ ಗಂಟೆಗಳ ನಂತರ ಬಂದ ತಾತ ದಿನಕರ್ ಒಂದು ಫೋನ್ ಕರೆ ಅವಳ ನಿರ್ಧಾರವನ್ನು ಬದಲಾಯಿಸಿತ್ತು. ಅಲ್ಲಲ್ಲ, ಬದಲಾಯಿಸುವಂತೆ ಜೀವ ಮಾಡಿದ್ದ. ದಿತ್ಯಾಳ ನಿರಾಕರಣೆಯ ಬಳಿಕ ಜೀವ ಅಸಮಾಧಾನದಿಂದ ಅಂದಿನ ಬುಕ್ಕಿಂಗ್ ಹಾಗೂ ರೇಟಿಂಗ್ ಎಲ್ಲವನ್ನ ನೋಡಿ ಬಾಲಕೃಷ್ಣನ ಬಳಿ ಬುಕ್ ಆಗಿರುವ ಒಂದೆರಡು ಕಂಪನಿಯ ಈವೆಂಟ್ಸ್ ಬಗ್ಗೆ ಮಾತನಾಡಬೇಕು ಎನ್ನುವಾಗ ದಿನಕರ್ ಮೊಮ್ಮಗನಿಗೆ ಕರೆ ಮಾಡಿದ್ದರು. ಅಂಜಲಿ ಪ್ಯಾರಿಸಿಗೆ ಹೋದ ಬಳಿಕ 2 ದಿನಕ್ಕೊಮ್ಮೆಯಾದರೂ ತನ್ನ ಜೊತೆ ಜಗಳವಾಡಲು ಕರೆ ಮಾಡುತ್ತಿದ್ದ ಮೊಮ್ಮಗ 5-6 ದಿನ ಕಳೆದರೂ ಕರೆ ಮಾಡದೇ ಇದ್ದಾಗ ಅವರಾಗಿಯೇ ಫೋನ್ ಮಾಡಿ ಮೊದಲಿಗೆ ಅವರಿಗೆ ಗದರಿದರು. ತನ್ನಲ್ಲಿ ಮಾತಿಗೆ ಮಾತು ಬೆಳೆಸುತ್ತಿದ್ದವನು ಇಂದು ಅನ್ಯಮನಸ್ಕನಾಗಿ ಮಾತನಾಡುತ್ತಿರುವುದನ್ನು ಗಮನಿಸಿ ಅವನಲ್ಲಿ ವಿಷಯ ಕೇಳಿದಾಗ ಅರುಣ್ ಮತ್ತು ದಿತ್ಯಾಳ ಪ್ರೀತಿಯ ಜೊತೆ ಅರುಣ್ ಮನೆಯಲ್ಲಿ ಮಾತನಾಡಿದ ಬಳಿಕ ಆದ ಗಲಾಟೆ, ಅವರಿಬ್ಬರು ಮದುವೆಯಾಗದೇ ಇದ್ದರೆ ಮುಂದಿನ ಅವರ ಜೀವನದ ನಿರ್ಧಾರ, ಅದರ ಜೊತೆ ಹಳಿ ತಪ್ಪಿರುವ ತನ್ನ ಮತ್ತು ಅಂಜಲಿಯ ಸಂಬಂಧದ ಬಗ್ಗೆ ಎಲ್ಲವನ್ನು ಹೇಳಿ, ತಾತ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಎಲ್ಲವನ್ನೂ ಹೇಳಿಬಿಟ್ಟೆ. ಇದೆಲ್ಲ ಸರಿಯಾಗಬೇಕು ಅಂದರೆ ದಿತ್ಯ ನಾನು ಹೇಳಿರೋ ಹಾಗೆ ನಾಟಕ ಆಡಲೇಬೇಕು. ಪ್ಲೀಸ್ ಒಮ್ಮೆ ಅವಳಲ್ಲಿ ಮಾತನಾಡಿ. ಹಾಗೆಯೇ ಇದೆಲ್ಲ ಸೀಕ್ರೆಟ್ ನಮ್ಮಿಬ್ಬರ ನಡುವೆ ಇರಲಿ. ಇನ್ನು ಮೊಮ್ಮಗಳು ನೈಸ್ ಮಾಡಿ ಮಾತನಾಡಿದ್ದಳು ಅಂತ ಈ ಗುಟ್ಟನ್ನು ರಟ್ಟು ಮಾಡಬೇಡಿ. ಹಾಗೆಯೇ ಈ ವೀಕೆಂಡ್ ಮನೆಗೆ ಬರ್ತೀರಾ, ಎಣ್ಣೆ ಪಾರ್ಟಿ ಮಾಡೋಣವಾ ಎಂದು ಕಿಚಾಯಿಸಿದ ಮೊಮ್ಮಗನ ಮಾತಿಗೆ ನಗುತ್ತಾ, ಕತ್ತೆ ಬಡವ ತಾತನಲ್ಲಿ ಹೇಳೋ ಮಾತೇನೋ ಇದು ಅನ್ನುತ್ತಾ ಹುಸಿ ಮುನಿಸು ತೋರಿದರೆ, ತಾತ ಡವ್ ಮಾಡಿದ್ದು ಸಾಕು, ಮಿಲಿಟರಿ ಮಾಲ್ ಇದೆ, ಭಾನುವಾರ ಬೆಳಿಗ್ಗೆ ಮುತ್ತುವನ್ನು ಕಳಿಸ್ತೀನಿ ಬನ್ನಿ ಎಂದ ಮೊಮ್ಮಗನ ಮಾತಿಗೆ ಒಪ್ಪಿಗೆ ಕೊಟ್ಟವರು ಅಂಜಲಿ ಮತ್ತು ನಿನ್ನ ನಡುವೆ ಎಲ್ಲವೂ ಆದಷ್ಟು ಬೇಗ ಸರಿಯಾಗುವುದೆಂದು ಹೇಳಿ ತುಂಬ ಹೊತ್ತು ಅವನ ಜೊತೆ ಮಾತಿಗಿಳಿದರು. ಬಾಲಕೃಷ್ಣ ಕ್ಯಾಬಿನ್ ಒಳಗಡೆ ಬಂದಾಗ, ಓಕೆ ತಾತ, ಇನ್ನೊಮ್ಮೆ ಕಾಲ್ ಮಾಡ್ತೀನಿ, ಸಂಡೇ ಮಿಸ್ ಮಾಡಬೇಡಿ. ಹಾಗೆಯೇ ತುಂಬ thanks, ನಿಮ್ಮ ಜೊತೆ ಮಾತನಾಡಿದ ಮೇಲೆ ನಿಜಕ್ಕೂ ತುಂಬ ರಿಲೀಫ್ ಆಗಿದ್ದೀನಿ, ಲವ್ you ತಾತ ಎಂದವನ ಮಾತಿಗೆ ಬಾಲಕೃಷ್ಣ ನಕ್ಕರೆ ಅತ್ತ ಕಡೆಯಿಂದ ದಿನಕರರಿಗೂ ಮೊಮ್ಮಗನ ಮಾತಿನಿಂದ ನಗು ಬಂದಿತ್ತು. ಮೊಮ್ಮಗ ಫೋನಿಟ್ಟ ಕೂಡಲೇ ಮೊಮ್ಮಗಳು ದಿತ್ಯಾಳಿಗೆ ಕರೆ ಮಾಡಿದ ದಿನಕರ್ ಅವಳಲ್ಲಿ ಜೀವ ಹೇಳಿದ ವಿಷಯದ ಪ್ರಸ್ತಾಪ ಮಾಡಿ, ದಿತ್ಯ ಈಗ ಜೀವನಿಗೆ ನಿನ್ನ ಸಹಾಯದ ಅಗತ್ಯವಿದೆ. ನಾನೇ ಯಾಕೆ ಎನ್ನುವ ಪ್ರಶ್ನೆ ಕೇಳಿದರೆ ಅದಕ್ಕೆ ನಮ್ಮಲ್ಲಿ ಉತ್ತರವಿಲ್ಲ. ಆದರೆ ಮುಂದೊಂದು ದಿನ ಈ ನಾಟಕದಿಂದ ನೀನು ಜೀವನಿಗೆ thanks ಹೇಳುವುದಂತೂ ಸತ್ಯ. ಸೊ ಥಿಂಕ್ ಮಾಡು ಎನ್ನುವುದರ ಜೊತೆ ಒಂದು ಅರ್ಧ ಗಂಟೆ ಅವಳ ತಲೆಗೆ ಹುಳ ಬಿಟ್ಟು ಫೋನಿಟ್ಟಿದ್ದರು. ತಾತ ಹೇಳಿದ ಮಾತಿನ ಬಗ್ಗೆ ಯೋಚನೆ ಮಾಡಿದ ದಿತ್ಯ ಒಮ್ಮೆ ಅರುಣ್ ಬಳಿ ಈ ವಿಷಯ ಹೇಳಬೇಕೆಂದುಕೊಂಡವಳು ಅವನಿಗೆ ಕರೆ ಮಾಡಿದರೆ ಈ ಬಾರಿ ಸ್ವಿಚ್ ಆಫ್ ಎಂದು ಬರುತ್ತಿತ್ತು.
ಅಸಮಾಧಾನದ ಜೊತೆ ಅವನಿಗೆ ಏನಾದರೂ ಆಗಿದೆಯಾ ಎನ್ನುವ ಭಯದಿಂದ ಜೀವನಿಗೆ ಕರೆ ಮಾಡಿದಳು. ಅವಳ ಕಾಲ್ ನೋಡಿ ಖುಷಿ ಪಟ್ಟ ಜೀವ, ತಾತ ಇಷ್ಟು ಬೇಗನೆ ಅವಳಲ್ಲಿ ಮಾತನಾಡಿ ಒಪ್ಪಿಸಿದ್ಯಾ ಎಂದು ಗೊಣಗುತ್ತಲೇ ಕರೆ ಸ್ವೀಕರಿಸಿದರೆ ಅವಳು ಮೊದಲು ವಿಚಾರಿಸಿದ್ದು ಅರುಣ್ ಬಗ್ಗೆ. ನಿನ್ನೆ ಅವನ ಮನೆಯಲ್ಲಿ ಆದ ಮಾತುಕತೆಯಿಂದ ಆಗಷ್ಟೇ ಸುಧಾರಿಸುತ್ತಿದ್ದ ಜಯಕರ್ ಆರೋಗ್ಯದಲ್ಲಿ ತುಸು ಏರುಪೇರಾಗಿತ್ತು. ಹಾಗಾಗಿ ಜಯಕರ್ ಆರೋಗ್ಯದ ಬಗ್ಗೆ ಮಾತ್ರ ಹೇಳಿದಾಗ ನಿಟ್ಟುಸಿರು ಹೊರಚೆಲ್ಲಿದ ದಿತ್ಯ, ಜೀವಾ ನೀನು ಹೇಳಿದ ನಾಟಕಕ್ಕೆ ನಾನು ರೆಡಿ ಎಂದಷ್ಟೇ ಹೇಳಿದರೆ ಖುಷಿಯಾದರೂ ಅದನ್ನು ತೋರ್ಪಡಿಸದ ಜೀವ, thank you ದಿತ್ಯ, ನಾಟಕ ಈ ಕ್ಷಣದಿಂದಲೇ ಶುರು ಮಾಡೋಣ. ನೀನೇನು ಮಾಡಬೇಕು ಅನ್ನೋದನ್ನು ನಿನಗೆ ಮೆಸೇಜ್ ಮಾಡ್ತೀನಿ, ಹಾಗೆಯೇ ಮಾಡು ಎಂದವನಿಗೆ ಎಲ್ಲವೂ ಆದಷ್ಟು ಬೇಗ ಸರಿಯಾಗಲಿದೆ ಎನ್ನುವ ಖುಷಿ ಇತ್ತು. ಅದರಂತೆ ಮಧ್ಯಾಹ್ನ ದಿತ್ಯ ಬಳಿಯೇ ಲಂಚ್ ರೂಮಿಗೆ ಹೋಗಿ ಊಟ ತರುವಂತೆ ಹೇಳಿದನು. ಅವನ ಯೋಜನೆಯಂತೆ ಮೊದಲ ಪ್ಲಾನ್ ಸಕ್ಸಸ್ ಆಗಿತ್ತು. ಜೀವ ಮತ್ತು ದಿತ್ಯಾಳನ್ನು ಜೊತೆಯಲ್ಲಿ ನೋಡಿದ ಅಂಜಲಿ ಅಸಮಾಧಾನದಿಂದ ಸೀದಾ ಆಫೀಸ್ ಪಕ್ಕವೇ ಇರುವ ಸ್ವಿಮ್ಮಿಂಗ್ ಪೂಲ್ ಹತ್ತಿರ ನಡೆದಿದ್ದಳು. ಮೊದಲೆಲ್ಲ ದಿತ್ಯ ಹೆಸರು ಕೇಳಿದರೆ ಕೆರಳಿ ಕೆಂಡವಾಗುತ್ತಿದ್ದ ಜೀವ ಇಂದು ಅವಳ ಜೊತೆ ಕುಳಿತು ಊಟ ಮಾಡುವ ದೃಶ್ಯ ನೋಡಿದವಳಿಗೆ ಯಾಕೋ ಅದನ್ನು ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತಿತ್ತು. ಅದರಲ್ಲೂ ಅವಳನ್ನು ಡಿಸ್ಟರ್ಬ್ ಮಾಡಿದ್ದು ಅವರಿಬ್ಬರೂ ತುಂಬ ಆತ್ಮೀಯರಂತೆ ಅಕ್ಕ ಪಕ್ಕ ಕುಳಿತು ಹರಟುತ್ತಾ ನಗುತ್ತಿರುವುದು. ಕೈಕಟ್ಟಿಕೊಂಡು ನಿಂತವಳು ಎದುರಿನ ನೀರಲ್ಲಿ ನವಿರಾಗಿ ಬೀಸುವ ಗಾಳಿಗೆ ತಕ್ಕಂತೆ ಏಳುತ್ತಿರುವ ಚಿಕ್ಕ ಚಿಕ್ಕ ಅಲೆಗಳನ್ನು ನೋಡುತ್ತಿದ್ದವಳಿಗೆ ತಾಯಿಯು ಯಾವಾಗಲೂ ಹೇಳುತ್ತಿದ್ದ ಮಾತು ನೆನಪಾಗಿತ್ತು. ಜೀವನನ್ನು ತುಂಬ ಕಾಯಿಸಬೇಡ ಅಂಜಲಿ, ಅವನು ನಿನ್ನನ್ನು ತುಂಬ ಪ್ರೀತಿಸುತ್ತಾನೆ, ಕಾಳಜಿ ಮಾಡುತ್ತಾನೆ. ನಿನ್ನಿಂದಲೂ ಅಂತಹುದೇ ಭಾವನೆಗಳನ್ನು ಎದುರು ನೋಡುತ್ತಾನೆ. ಆದರೆ ಎಷ್ಟು ದಿನ? ಒಂದಲ್ಲ ಒಂದು ದಿನ ನಿನ್ನ ಈ ನಿರ್ಲಕ್ಷ್ಯ ನೋಡಿ ನೋಡಿ ಅವನು ಬದಲಾಗಬಹುದು. ಆಗಲೇ ನಿಮ್ಮಿಬ್ಬರ ತಪ್ಪಿನಿಂದ ಆರೇಳು ತಿಂಗಳು ದೂರ ಇದ್ರಿ. ಈಗ ಜಗಳ ಕೋಪ ಎಂದುಕೊಂಡು ಮತ್ತಷ್ಟು ಅವನಿಂದ ದೂರ ಇರಬೇಡ. ಅವನಾಗಿಯೇ ನಿನ್ನ ಬಳಿ ಬಂದರೆ ಅವನನ್ನು ಒಪ್ಪಿಕೊಂಡು ಬಿಡು. ಅದು ಬಿಟ್ಟು ಅವನನ್ನು ಪ್ರತಿ ಬಾರಿಯಂತೆ ನೀನು ನಿರ್ಲಕ್ಷಿಸಿದರೆ ಗಂಡ ತಪ್ಪು ದಾರಿ ಹಿಡಿಯಲು ನೀನೇ ಕಾರಣವಾಗುತ್ತೀಯ. ಜೀವ ಹಾಗಲ್ಲ, ದಾಮಿನಿ ಅತ್ತಿಗೆ ಅವನಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ. ಆದರೆ ನಾವೆಲ್ಲ ಪರಿಸ್ಥಿತಿ ಕೈಗೊಂಬೆಯಾಗಿರುವಾಗ ಮುಂದೆ ಏನಾಗುತ್ತದೋ ಯಾರಿಗೆ ಗೊತ್ತು ಎಂದಿದ್ದರು. ಈಗ ದಿತ್ಯಾಳನ್ನು ತನ್ನವನ ಜೊತೆ ನೋಡಿದಾಗ ತಾಯಿಯ ಮಾತು ನಿಜವೆನಿಸಿತ್ತು. ಆ ಕ್ಷಣ ಅವನು ತನ್ನವನು ಮಾತ್ರ ಎಂದುಕೊಂಡವಳ ಕಂಗಳು ತುಂಬಿದ್ದವು. ಚೆಫ್ ಕೋಟಲ್ಲಿದ್ದ ಮೊಬೈಲ್ ರಿಂಗಣಿಸಿದಾಗ ಮೊಬೈಲ್ ಹೊರ ತೆಗೆದು ನೋಡಿದರೆ ಜೀವ ಕರೆ. ಕಾಲ್ ರಿಸೀವ್ ಮಾಡಿದ ಕೂಡಲೇ ಸ್ವಿಮ್ಮಿಂಗ್ ಪೂಲ್ ಹತ್ತಿರ ನಿಂತು ಕನಸು ಕಂಡಿದ್ದು ಮುಗಿದಿದ್ದರೆ ಕಿಚನ್ನತ್ತ ಹೋಗ್ತೀಯಾ ಎನ್ನುವ ಧ್ವನಿ ತೀರಾ ಹತ್ತಿರದಲ್ಲಿ ಕೇಳಿದಾಗ.
ಹಿಂತಿರುಗಿದರೆ ಜೀವಾ ಅಲ್ಲೇ ಇರುವ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕುಳಿತಿದ್ದನು. ಅವಳನ್ನೇ ದಿಟ್ಟಿಸುತ್ತಾ, ಪ್ರತಿ ಸಲ ನಿನ್ನ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ನಿಂತ್ಕೊಂಡು ಕನಸು ಕಾಣ್ತಿದ್ದೀಯಲ್ಲ, ಇದೇನಾ ನೀನು ನಿನ್ನ ಕೆಲಸದ ಕಡೆ ತೋರಿಸೋ ಜವಾಬ್ದಾರಿ ಎಂದವನನ್ನೇ ಅವಳು ಕೂಡ ಕ್ಷಣಕಾಲ ದಿಟ್ಟಿಸಿ, ನನ್ನ ಜವಾಬ್ದಾರಿ ಬಗ್ಗೆ ಆಮೇಲೆ ಮಾತಾಡೋಣ, ಮೊದಲು ದಿತ್ಯಾ ಜೊತೆ ನೀನೇನು ಮಾಡ್ತಿದ್ದೀಯಾ? ಒಂದೊಮ್ಮೆ ಅವಳ ಹೆಸರು ಕೇಳಿದ್ರೆ ಸಾಕು ಹುರಿಮೆಣಸು ತಿಂದವರ ಹಾಗೆ ಹಾರ್ತಿದ್ದೆ, ಬಟ್ ಈಗ? ಏನು ಮಾಡೋಕೆ ಹೊರಟಿದ್ದೀಯಾ?
ಹೋ, ದಿತ್ಯಾ ಜೊತೆ ಕ್ಲೋಸಾಗಿ ಮೂವ್ ಆದರೆ ಅಂಜಲಿ ಉರ್ಕೊಂಡು ನನ್ನ ಹತ್ತಿರ ಬರ್ತಾಳೆ ಅನ್ನೋ ಕಾರಣಕ್ಕೆ ಈ ನಾಟಕನಾ ಅಂದಳು. ಅವಳ ಮಾತಲ್ಲಿದ್ದ ಹೊಟ್ಟೆಕಿಚ್ಚು, ಅಸಮಾಧಾನ ನೋಡಿ ನಗು ಬಂದಿತ್ತವನಿಗೆ. ನಾನು ದಿತ್ಯಾ ಜೊತೆಯಾಗಿ ಊಟ ಮಾಡಿದ್ದಕ್ಕೆ ನಿನಗೆಷ್ಟು ಉರೀತಿದೆ ಅನ್ನೋದು ನಿನ್ನ ಮಾತಲ್ಲೇ ಗೊತ್ತಾಗ್ತಿದೆ. ಹೌದು, ದಿತ್ಯಾ ನೋಡಿದರೆ ನನಗಾಗೋಲ್ಲ. ಹಾಗಂತ ಅವಳ ಜೊತೆ ಮಾತನಾಡೋದು ಬಿಟ್ಟು ಉರಿಸಿಂಗನ ಹಾಗೆ ಬಿಹೇವ್ ಮಾಡಿದರೆ? ಮೊದಲೇ ಖತರ್ನಾಕ್ ಲೇಡಿ ಡಾನ್ ಅವಳು, ನನ್ನ ಗಿರಿಧಾಮವನ್ನು ಬಡಿದು ಬಾಯಿಗೆ ಹಾಕ್ಕೊಂಡು ಬಿಡ್ತಾಳೆ. ಅದಕ್ಕೆ ಅವಳ ಜೊತೆ ಚೆನ್ನಾಗಿಯೇ ಇರೋಣ ಅಂದ್ಕೊಂಡಿದ್ದೀನಿ. ಇನ್ನು ನಾಟಕ ಆಡೋ ಡಿಪಾರ್ಟ್ಮೆಂಟ್ ಏನಿದ್ರೂ ತಮ್ಮದು ಅಲ್ವಾ ಚೆಫ್ ಮೇಡಮ್ ಅಂತ ಅವಳನ್ನು ರೇಗಿಸಿದರೆ, ಯೂ ಎನ್ನುತ್ತಾ ಕೈ ಬೆರಳು ತೋರಿದರೆ ಪಟ್ಟನೆ ಅವಳ ಬಳಿ ಬಂದು ಆ ಬೆರಳಿಗೆ ತನ್ನ ಬೆರಳನ್ನು ಬೆಸೆದು, ಆ್ಯಕ್ಚುಲಿ ನೀನು ಹೇಳಿರೋ ವಾಕ್ಯ ಪೂರ್ತಿಯಾಗಿಲ್ಲ, ಅದು ಯೂ ಮಾತ್ರ ಅಲ್ಲ, I love you ಅಂತ ಕಣ್ಣು ಹೊಡೆದು ಹೇಳಿದವನ ವರಸೆಗೆ ತಬ್ಬಿಬ್ಬಾಗಿ ಅವನಿಂದ ದೂರ ಸರಿದರೆ, ಯಾರೋ ಹೇಳ್ತಿದ್ರು ಪರ್ಸನಲ್ ಮತ್ತು ಪ್ರೊಫೆಷನಲ್ ಲೈಫ್ ನಾನು ಮಿಕ್ಸ್ ಮಾಡೋಲ್ಲ ಅಂತ, ಬಟ್ ಈಗ ಪ್ರೊಫೆಷನಲ್ ಮರೆತು ಪರ್ಸನಲ್ ಲೈಫ್ ಬಗ್ಗೆ ಯೋಚನೆ ಮಾಡ್ತಾ ನಿಂತಿದ್ದಾರೆ ಎಂದವನತ್ತ ಉರಿನೋಟ ಬೀರಿ ಅಲ್ಲಿಂದ ಸೀದಾ ಕಿಚನ್ನತ್ತ ನಡೆದಳು. ವೈಫಿ, ಇದು ಕೇವಲ ಆರಂಭ ಅಷ್ಟೆ, ನಾವು ಮಾಡೋ ನಾಟಕಕ್ಕೆ ನೀನು ಮುಂದೆ ನಾಟಕ ಆಡೋದನ್ನೇ ಮರೀಬೇಕು ಎಂದು ಹೇಳಿ ತನ್ನ ಕ್ಯಾಬಿನ್ನತ್ತ ನಡೆದನು. ಕೆಲಸ ಮುಗಿದು ಕಾರಿನ ಪಕ್ಕ ನಡೆದ ಅಂಜಲಿ ಆಗಲೇ ಅಲ್ಲಿ ಮಾತನಾಡುತ್ತಾ ನಿಂತಿರುವ ಜೀವಾ ಮತ್ತು ದಿತ್ಯಾಳನ್ನು ಗಮನಿಸಿ ಹಣೆ ನೀವಿಕೊಂಡು ಅವರತ್ತ ನಡೆದಳು. ತನ್ನವಳನ್ನು ನೋಡಿ ಓಕೆ ಬಾಯ್ ದಿತ್ಯಾ, ನಾಳೆ ಸಿಗೋಣ ಎಂದು ಜೀವಾ ಕಾರೇರಿದರೆ ಇಬ್ಬರತ್ತಲೂ ನೋಟ ಹರಿಸದ ಅಂಜಲಿ ಅವಳ ಜಾಗದಲ್ಲಿ ಕುಳಿತಳು. ಕಾರು ಗಿರಿಧಾಮದಿಂದ ಹೊರಟಾಗ ಸೀಟಿಗೆ ತಲೆಯಾನಿಸಿ ಕಣ್ಮುಚ್ಚಿದವಳನ್ನು ನೋಡಿ ಏನೋ ಹೇಳಲು ಹೊರಟವನು ಸುಮ್ಮನಾಗಿ ಎಫ್ಎಂ ಹಾಕಿ ಕಾರನ್ನು ಚಲಾಯಿಸುತ್ತಿದ್ದರೆ ಅದೆಷ್ಟೋ ನಿಮಿಷಗಳ ಬಳಿಕ
FM of ಮಾಡಿ, ಜೀವಾ ಇವತ್ತು ಮನೆಯ ಪಕ್ಕದಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ್ವಾ ಎಂದ ಕೂಡಲೇ ಯಾಕೆ ಎನ್ನುವಂತೆ ಅವಳತ್ತ ನೋಡಿದರೆ, ಹೋಗಬೇಕು ಅನ್ನಿಸ್ತಿದೆ, ಹೋಗೋಣ್ವಾ ಅಂದಳು. ಆಯಿತೆಂದು ತಲೆಯಾಡಿಸಿದವನಿಗೆ ತಕ್ಷಣ CM ಮಗನ ಮದುವೆಯ ತಯಾರಿಯ ಮೊದಲು ಅವಳು ದೇವಸ್ಥಾನಕ್ಕೆ ಹೋಗೋಣವಾ ಎಂದು ಹೇಳಿದ್ದರ ಜೊತೆ ಅದಕ್ಕೆ ಕಾರಣವೂ ನೆನಪಾದಾಗ ದಿತ್ಯ ಜೊತೆಗಿನ ತನ್ನ ನಾಟಕ ಇಷ್ಟು ಬೇಗನೆ ರಿಸಲ್ಟ್ ಕೊಟ್ಟು ಬಿಡ್ತಾ ಎಂದುಕೊಂಡು ನಸುನಕ್ಕವನು ಆಗಾಗ ತನ್ನವಳನ್ನೇ ದಿಟ್ಟಿಸುತ್ತಾ ಕಾರು ಓಡಿಸುತ್ತಿದ್ದನು. ಮನೆ ಸೇರಿದ ಬಳಿಕ ಫ್ರೆಶ್ ಆಗಿ ಗಂಗಾಧರರನ್ನು ಕೂಡ ಬರಲು ಹೇಳಿದ ಅಂಜಲಿ ತಯಾರಾಗಲು ಕೋಣೆಗೆ ಹೋದರೆ ಅಪ್ಪನೊಂದಿಗೆ ಮಾತು ಮುಗಿಸಿ ಕೋಣೆಗೆ ಬಂದ ಜೀವನಿಗೆ ಅದೆಷ್ಟೋ ತಿಂಗಳುಗಳ ಬಳಿಕ ಸೀರೆಯುಟ್ಟು ನಿಂತಿರುವ ಹೆಂಡತಿಯನ್ನ ನೋಡಿ ಕಳೆದೇ ಹೋಗಿದ್ದನು. ಕಿವಿಓಲೆ ಹಾಕುತ್ತಾ ಕನ್ನಡಿಯಲ್ಲಿ ತನ್ನವನ ಪ್ರತಿಬಿಂಬ ನೋಡಿ, ಹೋ ಬಂದೆಯಾ ಜೀವ, ಬ್ಯಾಕ್ ಸೈಡ್ ಬ್ಲೌಸ್ ದಾರವನ್ನು ಕಟ್ಟಿಬಿಡು ಅನ್ನುತ್ತಾ ಬೆನ್ನ ಮೇಲೆ ಹರಡಿದ್ದ ಕೂದಲನ್ನು ಎದುರು ಹಾಕಿಕೊಂಡು ನಿಂತರೆ ಅವಳತ್ತ ನಡೆದು ಬರಿದಾದ ಬೆನ್ನು ನೋಡಿ ಒಮ್ಮೆ ತಲೆ ಕೊಡವಿ ಎರಡು ದಾರವನ್ನು ಕೈಯಲ್ಲಿಡಿದು ಇನ್ನೇನು ಕಟ್ಟಬೇಕು ಎನ್ನುವಾಗ ಕನ್ನಡಿಯಲ್ಲಿ ತನ್ನವಳತ್ತ ನೋಡಿದರೆ ಸುಮ್ಮನೆ ನಿಂತಿರುವವಳನ್ನು ಗಮನಿಸುತ್ತಾ ತಕ್ಷಣ ಅವಳ ಬರಿದಾದ ಬೆನ್ನ ಮೇಲೆ ಬೆರಳಿನಿಂದ ಚಿತ್ತಾರ ಬರೆದನು. ಒಮ್ಮೆಲೆ ಅವನ ಸ್ಪರ್ಶಕ್ಕೆ ಕಂಪಿಸಿದವಳು ಕನ್ನಡಿಯಲ್ಲಿ ಅವನತ್ತ ನೋಡಿದರೆ ಕಣ್ಣು ಮಿಟಕಿಸಿ ಅವಳ ಬರಿದಾದ ನಡುವನ್ನು ಕೈಯಲ್ಲಿ ಬಳಸಿ ತನ್ನತ್ತ ಎಳೆದುಕೊಂಡು ಕೊರಳ ಇಳಿಜಾರಿಗೆ ಮುತ್ತಿಟ್ಟಾಗ ಗಟ್ಟಿಯಾಗಿ ಕಣ್ಮುಚ್ಚಿದವಳ ಏರಿದ ಎದೆಬಡಿತ ಗಮನಿಸಿ ಅವಳನ್ನು ತನ್ನತ್ತ ತಿರುಗಿಸಿಕೊಂಡವನು ಕಣ್ಮುಚ್ಚಿಯೇ ನಿಂತವಳ ಅಧರಗಳನ್ನು ಬಳಸಿದಾಗ ಅವಳ ಸ್ಪಂದನೆಗೆ ಅವನ ಸಂಯಮ ನೆಲಕಚ್ಚಿ ಅವಳನ್ನು ಎತ್ತಿಕೊಂಡು ಹೋಗಿ ಮಂಚದಲ್ಲಿ ಮಲಗಿಸಿ ನಿಧಾನವಾಗಿ ಅವಳನ್ನು ಆವರಿಸಲು ಶುರು ಮಾಡಿ ಸೀರೆಯನ್ನು ಅವಳಿಂದ ತನುವಿನಿಂದ ಸರಿಸಿದಾಗ ಜೀವಾ ಎಂದು ಜೋರಾಗಿ ಕೂಗಿಕೊಂಡಿದ್ದಳು. ಇತ್ತ ಬಟ್ಟೆ ಧರಿಸಿ ವಾಚ್ ಕಟ್ಟಿಕೊಳ್ಳುತ್ತಿದ್ದವನು ಅಂಜಲಿಯ ಕೂಗಿಗೆ ಬೆಚ್ಚಿ ವಾಚ್ ಕೈ ಬಿಟ್ಟವನು ಅವಳೆದುರು ಬಂದು ಏನಾಯಿತು, ಯಾಕೆ ಕೂಗ್ಕೊಂಡೆ ಎಂದು ಕೇಳಿದರೆ ಒಮ್ಮೆ ತನ್ನ ಮೈಯೆಲ್ಲ ಮುಟ್ಟಿ ಸೀರೆ ಸರಿಯಾಗಿದೆಯಾ ಎಂದು ನೋಡಿಕೊಂಡವಳು ಇಲ್ಲಿಯವರೆಗೆ ತಾನು ಕಂಡದ್ದು ಕನಸು ಎನ್ನುವುದರ ಅರಿವಾದಾಗ ತಕ್ಷಣ ಅವನಿಗೆ ಬೆನ್ನು ಹಾಕಿ ಗಟ್ಟಿಯಾಗಿ ಕಣ್ಮುಚ್ಚಿ ನಿಂತರೆ ಅವಳ ವರಸೆಗೆ ಗೊಂದಲಗೊಂಡವನು ಯಾಕೆ ಬೊಬ್ಬೆ ಹೊಡೆದಿದ್ದು, ನಾನೇನು ಮಾಡಿದೆ ಅಂತ ಪುನಃ ಕೇಳಿದರೆ ಅದು ಅದು ಅಲ್ಲಿ ಅಲ್ಲಿ ಜಿರಳೆ ನೋಡಿದೆ, ಅದಕ್ಕೆ ಭಯದಲ್ಲಿ ಅಂತ ಕಣ್ಮುಚ್ಚಿಕೊಂಡೇ ಹೇಳಿದಳು. ಅದಕ್ಕೆ ಅಷ್ಟು ಜೋರಾಗಿ ಬಾಯಿ ಬಡ್ಕೋಬೇಕಾ?
ನಿನ್ನ ಕೂಗಿಗೆ ಹೆದರಿ ವಾಚ್ ಕೆಳಗೆ ಬಿಟ್ಟೆ, ಒಡೆದೇ ಹೋಯ್ತು. 5.5 ಅಡಿ ಜೀವ ಇಟ್ಕೊಂಡು 2 ಇಂಚಿನ ಜಿರಳೆಗೆ ಹೆದರ್ತೀಯಲ್ಲ, ನಾಚಿಕೆ ಆಗಲ್ವಾ ಎಂದು ಗದರಿ ಅಲ್ಲಿಂದ ಹೋಗಬೇಕು ಎನ್ನುವಾಗ ಅವಳ ಬ್ಲೌಸಿನ ಬ್ಯಾಕ್ ಸೈಡ್ ದಾರ ಹಾಗೆಯೇ ಇಳಿಬಿದ್ದಿರುವುದನ್ನು ನೋಡಿ ಸೀದಾ ಅವಳತ್ತ ನಡೆದು ಆ ದಾರವನ್ನು ಕಟ್ಟಿ ಬೇಕಂತಲೇ ಬೆನ್ನು ಸವರಿದಾಗ ಬೆಚ್ಚಿ ನಿಂತಿರುವವಳ ಕಣ್ಣಲ್ಲಿ ಕಣ್ಣಿಟ್ಟು ಕೆಲವೊಂದನ್ನು ನೋಡುವ ಅವಕಾಶ ಮತ್ತು ಅಧಿಕಾರ ಇರೋದು ನನಗೆ ಮಾತ್ರ, ಸೊ ದಾರ ಕಟ್ಟಿದ್ದು. ಇನ್ನು ಅದಕ್ಕೂ ಬಾಯಿ ಬಾಯಿ ಬಡ್ಕೋಬೇಡ ಅನ್ನುತ್ತಾ ನಡುವಿನಿಂದ ದೂರ ಸರಿದ ಸೀರೆಯನ್ನು ಸರಿ ಮಾಡಿ ಬರಿದಾದ ನಡುವನ್ನು ಸವರಿ ಸಿವಿಲ್ ಹಾಕುತ್ತಾ ಕೋಣೆಯಿಂದ ಹೊರಗಡೆ ನಡೆದರೆ ಅಂಜಲಿ ಜೀವಾ ಯು ಎಂದು ಚೀರುತ್ತಾ ನೆಲಕ್ಕೆ ಕಾಲಪ್ಪಳಿಸಿದಳು. ಮುಖ ಮಾತ್ರ ಕಾಣುವಂತೆ ಹಿಣುಕಿ, ಅದೆಷ್ಟು ಸಲ ಹೇಳಬೇಕು ನಿನಗೆ, ಅದು ಯು ಅಷ್ಟೇ ಅಲ್ಲ, I love you ಅಂತ ಅನ್ನುತ್ತಾ ಪ್ಲೇಯಿಂಗ್ ಕಿಸ್ ಕೊಟ್ಟು ಹೋದರೆ ಕೈಮುಷ್ಟಿ ಮಾಡಿ ತನ್ನ ಕೋಪ ತಡೆದುಕೊಂಡು ಮಂಚದ ಮೇಲೆ ಹೋಗಿ ಕುಳಿತವಳ ಗುಂಡಿಗೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಗಾಡ್, ಏನಾಗಿದೆ, ನಾನ್ಯಾಕೆ ಹಾಗೆಲ್ಲ, ಛೇ ಅನ್ನುತ್ತಾ ಕಣ್ಣೆದುರು ಆ ಕ್ಷಣಗಳು ಸರಿದು ಹೋದಾಗ ಒಮ್ಮೆ ತನ್ನವನನ್ನು ನೆನಪಿಸಿಕೊಂಡು ನಸುನಕ್ಕಳು. ಶಿಳ್ಳೆ ಹೊಡೆದುಕೊಂಡು ನಗುತ್ತಾ ಕೆಳಗಡೆ ಬಂದ ಜೀವನನ್ನು ಗಮನಿಸಿದ ಲಕ್ಷ್ಮಿ, ಏನು ತಮ್ಮಯ್ಯನವರು ಒಳ್ಳೆ ಮೂಡಲ್ಲಿರೋ ಹಾಗಿದೆ, ಹೆಂಡತಿಯಿಂದ ಸ್ವೀಟ್ ಗಿಫ್ಟ್ ಏನಾದರೂ ಸಿಕ್ಕಿತಾ ಎಂದು ಕೇಳಿದರೆ, ಸ್ವೀಟ್ ನಾನೇ ಕೊಟ್ಟು ಬಂದೆ, ಅದಕ್ಕೆ ಈ ನಗು. ಹೌದು, ತಮ್ಮ ಪತಿರಾಯ ಎಲ್ಲಿ? ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಸುತ್ತಲೂ ಮುತ್ತುವಿಗಾಗಿ ಕಣ್ಣಾಡಿಸಿದರೆ ಈ ಮನೆಯಿಂದ ದೇವಸ್ಥಾನಕ್ಕೆ ಗಾಡಿಯಲ್ಲಿ 5 ನಿಮಿಷ, ನಡ್ಕೊಂಡು ಹೋದರೆ 12 ನಿಮಿಷ. ಗಂಡ ಹೆಂಡತಿ ಈ ತಣ್ಣನೆಯ ರಾತ್ರಿಗೆ ಕೈ ಕೈ ಹಿಡಿದುಕೊಂಡು ನಡ್ಕೊಂಡು ಹೋಗೋದನ್ನು ಬಿಟ್ಟು ಶಿವಪೂಜೆಯಲ್ಲಿ ಕರಡಿಯ ಹಾಗೆ ನನ್ನ ಗಂಡ ಯಾಕೆ ಎಂದವಳ ಮಾತು ಸರಿಯೆನಿಸಿದರೂ ಆಗಲೇ ತಂದೆ ಕೂಡ ತಮ್ಮ ಜೊತೆ ಬರುತ್ತಿರುವುದರ ನೆನಪಾಗಿ ಡ್ಯಾಡ್ ಕೂಡ ಬರ್ತಿದ್ದಾರೆ, ಹಾಗಾಗಿ ನಿಮ್ಮ ಪತಿರಾಯರನ್ನು ಬರೋಕೆ ಹೇಳಿ ಅಂದು ತಂದೆಯ ಕೋಣೆಯತ್ತ ನಡೆದನು. ಸ್ವಲ್ಪದರಲ್ಲೇ ಮೂವರನ್ನು ಹೊತ್ತ ಕಾರು ದೇವಸ್ಥಾನದತ್ತ ಹೊರಟಿತು. ಆಗಲೇ ತನಗೆ ಫೋನ್ ಮಾಡಿದ್ದ ಗಂಗಾಧರ್ ಮಾತಿನಂತೆ ಅರ್ಚಕರು ಮೂವರ ಹೆಸರಲ್ಲೂ ಅರ್ಚನೆ ಮಾಡಿ ಆದಷ್ಟು ಬೇಗ ಗಂಗಾಧರ್ ಕೈಗೆ ಮೊಮ್ಮಗುವನ್ನು ಕೊಡುವಂತೆ ಅವರಿಬ್ಬರಿಗೂ ಹೇಳಿದರು. ಗಂಗಾಧರ್ ಅರ್ಚಕರೊಂದಿಗೆ ಮಾತನಾಡುತ್ತಿದ್ದ ಕಾರಣ ತೀರ್ಥ ಪ್ರಸಾದ ಪಡೆದ ಗಂಡ ಹೆಂಡತಿ ಕೈಮುಗಿದು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತರು. ಸುತ್ತಲೂ ಕಣ್ಣಾಡಿಸುತ್ತಾ ಕುಳಿತ ಜೀವನಿಗೆ ತಾಯಿಯ ಜೊತೆ ಅಲ್ಲಿಗೆ ಬರುತ್ತಿದ್ದ ನೆನಪು ಕಾಡಿದಾಗ ಕಾರಿನ ಬಳಿ ಇರುತ್ತೇನೆಂದು ಅಂಜಲಿ ಬಳಿ ಹೇಳಿ ಹೊರಗಡೆ ನಡೆದರೆ ಮಾತು ಮುಗಿಸಿ ಅವಳ ಬಳಿ ಬಂದ ಗಂಗಾಧರ್ ಮಗನ ಬಗ್ಗೆ ವಿಚಾರಿಸಿದಾಗ ಹೊರಗಡೆ ಇದ್ದಾನೆ ಎಂದಳು. ಎಲ್ಲೋ ತಾಯಿಯ ನೆನಪಾಗಿರಬೇಕು ಅವನಿಗೆ. ಅಮ್ಮ ಮಗ ವಾರಕ್ಕೊಮ್ಮೆಯಾದರೂ ಈ ಗಣಪತಿ ದೇವಸ್ಥಾನಕ್ಕೆ ಬರುತ್ತಿದ್ದರು. ದಾಮಿನಿ ನಮ್ಮನ್ನು ಬಿಟ್ಟು ಹೋದ ಮೇಲೆ ಅವನು ಇಲ್ಲಿಗೆ ಬಂದದ್ದು ನಿಮ್ಮ ಮದುವೆ ಆದಮೇಲೆ, ಅದು ಬಿಟ್ಟರೆ ಇವತ್ತೇ ಎನ್ನುತ್ತಾ ಹೊರಗಡೆ ಬಂದವರಿಗೆ ಪುಟಾಣಿ ಮಕ್ಕಳಿಗೆ ಚಿಪ್ಸ್ ಚಾಕ್ಲೇಟ್ ತೆಗೆದುಕೊಡುತ್ತಿದ್ದವನನ್ನು ನೋಡಿ ಅವನನ್ನು ಕರೆದಾಗ ಮಕ್ಕಳಿಗೆ ಬಾಯ್ ಹೇಳಿ ಕಾರೇರಿದಾಗ ಎಲ್ಲ ಮಕ್ಕಳು ಅವನತ್ತ ಕೈ ಬೀಸಿದರು. ಊಟ ಮುಗಿಸಿ ಕೋಣೆ ಸೇರಿದ ಜೀವ ಮಂಚದಲ್ಲಿ ಅಡ್ಡಾದರೆ ಅಂಜಲಿ ಕೂಡ ತನ್ನ ಕೆಲಸ ಮುಗಿಸಿ ಮಲಗಲು ತಯಾರಾದಾಗ, ನಮ್ಮ ಮದುವೆ ಆಗಿ ಆಲ್ಮೋಸ್ಟ್ 1.5 ವರ್ಷ ಆಯಿತು. ನಮ್ಮಿಬ್ಬರ ಮದುವೆ ಆ್ಯನಿವರ್ಸರಿ ಬಿಡು, ನಮ್ಮಿಬ್ಬರ ಜನ್ಮದಿನದಂದು ನಾನಾಗಲಿ ನೀನಾಗಲಿ ವಿಶ್ ಮಾಡಿಲ್ಲ. ಒಂಥರ ವಿಚಿತ್ರ ಕಪಲ್ಸ್ ಅಲ್ವಾ ನಾವು ಎಂದವನತ್ತ ನೋಡಿದರೆ ಅವನ ಕೈಯಲ್ಲೊಂದು ದೊಡ್ಡ ಬಾಕ್ಸ್ ಇತ್ತು. ಅದನ್ನು ಅವಳತ್ತ ಚಾಚಿ ಬಾಲ್ಕನಿಯತ್ತ ನಡೆದನು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಈಗಾಗಲೇ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಪ್ರೋತ್ಸಾಹ ಕೊಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.